ದೇಶದಲ್ಲಿ ಮಧ್ಯಮ ವರ್ಗದವರ ಮೇಲೆ ಸಾಲದ ಹೊರೆ ಹೆಚ್ಚುತ್ತಾ ಇದೆ. ಜೀವನ ನಿರ್ವಹಣೆಯೇ ಕಷ್ಟದ್ದಾಗಿರುವಾಗ ಸಾಲದ ಕಂತನ್ನ ಸಮಯಕ್ಕೆ ಸರಿಯಾಗಿ ಪಾವತಿಸಲಾರದೆ ಸಾಲದ ಸುಳಿಯಲ್ಲಿ ಸಿಲುಕ್ತಿದ್ದಾರೆ. ವೈಯಕ್ತಿಕ ಸಾಲಗಳ ಎನ್ಪಿಎ 2023ರ ಮಾರ್ಚ್ ಹೊತ್ತಿಗೆ 7,422 ಕೋಟಿ ರೂಪಾಯಿ ಇತ್ತು. 2024ರ ಜೂನ್ನಲ್ಲಿ ಅದು 11,210 ಕೋಟಿ ರೂಪಾಯಿಗೆ ಏರಿದೆ. ಆರ್ಟಿಐ ಅಡಿಯಲ್ಲಿ ಆರ್ಬಿಐ ನೀಡಿರುವ ಮಾಹಿತಿಯನ್ನು ಆಧರಿಸಿ ಇಂಡಿಯನ್ ಎಕ್ಸ್ಪ್ರೆಸ್ ತನ್ನ ವರದಿಯಲ್ಲಿ ಈ ಅಂಶವನ್ನ ಉಲ್ಲೇಖಿಸಿದೆ. ಬಡ್ಡಿ ಅಥವಾ ಅಸಲು ಕಂತು 90 ದಿನಗಳಿಗಿಂತ ಹೆಚ್ಚು ಅವಧಿವರೆಗೆ ಬಾಕಿ ಇದ್ದಾಗ ಸಾಲದ ಖಾತೆ ಎನ್ಪಿಎ ಆಗುತ್ತೆ. ರಿಸರ್ವ್ ಬ್ಯಾಂಕ್ ಅಂಕಿಅಂಶಗಳ ಪ್ರಕಾರ 2022ರ ಮಾರ್ಚ್ನಲ್ಲಿ ಒಟ್ಟಾರೆ ಎನ್ಪಿಎ 6.97 ಲಕ್ಷ ಕೋಟಿ ರೂಪಾಯಿ ಇತ್ತು. 2024ರ ಮಾರ್ಚ್ ವೇಳೆಗೆ ಅದು 4.56 ಲಕ್ಷ ಕೋಟಿ ರೂಪಾಯಿಗೆ ಏರಿದೆ. ಎನ್ಪಿಎಯನ್ನ ಶೇಕಡ 2.79ಕ್ಕೆ ಇಳಿಸುವಲ್ಲಿ ಬ್ಯಾಂಕ್ಗಳು ಯಶಸ್ವಿಯಾಗಿರುವ ಹೊತ್ತಲ್ಲೇ ಈ ಏರಿಕೆ ಕಂಡಿದೆ. ಯಾಕೆ ಮಧ್ಯಮ ವರ್ಗ ಇಷ್ಟೊಂದು ಹೊರೆಯನ್ನ ಮಾಡಿಕೊಳ್ತಿದೆ? ವೈಯಕ್ತಿಕ ಸಾಲದ ಸುಳಿಯಲ್ಲಿ ಯಾಕೆ ಮಧ್ಯಮ ವರ್ಗ ಸಿಲುಕ್ತಿದೆ ಅನ್ನೋದನ್ನ ಗಮನಿಸೋಣ. ವೈಯಕ್ತಿಕ ಸಾಲ ಅನ್ನೋದು ಯಾವುದೇ ವಸ್ತು ಇಲ್ಲವೇ ಆಸ್ತಿಯನ್ನ ಅಡವಿಡುವ ಅಗತ್ಯವಿಲ್ಲದೆ ಸಿಗುವ ಸಾಲ. ಹಾಗಾಗಿಯೇ ಇದನ್ನ ಅಸುರಕ್ಷಿತ ಸಾಲ ಅಂತ ಹೇಳಲಾಗತ್ತೆ. ವ್ಯಕ್ತಿಯ ಆದಾಯದ ಮೇಲೆ ವೈಯಕ್ತಿಕ ಸಾಲ ಸಿಗತ್ತೆ. ಬ್ಯಾಂಕ್ಗಳು ವ್ಯಕ್ತಿಯ ಆದಾಯ, ಆತನ ಕ್ರೆಡಿಟ್ ಸ್ಕೋರ್, ಈ ಹಿಂದೆ ಸಾಲ ತೆಗೆದುಕೊಂಡಿದ್ದಲ್ಲಿ ಅದರ ಮರುಪಾವತಿ ದಾಖಲೆ ಉತ್ತಮವಾಗಿದೆಯಾ ಅನ್ನೋದನ್ನೆಲ್ಲ ನೋಡಿಕೊಂಡು ವೈಯಕ್ತಿಕ ಸಾಲವನ್ನ ನೀಡುತ್ತೆ. ಹೆಚ್ಚು ಪೇಪರ್ ವರ್ಕ್ ಇರೋದಿಲ್ಲ, ಬಹಳ ಬೇಗ ಸಾಲ ಸಿಗತ್ತೆ. ಗೃಹ ಸಾಲದ ಹಾಗೆ ವೈಯಕ್ತಿಕ ಸಾಲದಲ್ಲಿ ಯಾವುದಕ್ಕೆ ನಿರ್ದಿಷ್ಟವಾಗಿ ಹಣ ಖರ್ಚು ಮಾಡಬೇಕು ಅನ್ನೋ ಷರತ್ತಿರೋದಿಲ್ಲ. ವ್ಯಕ್ತಿ ತನ್ನ ಅಗತ್ಯಕ್ಕಾಗಿ ಆ ಹಣವನ್ನ ಖರ್ಚು ಮಾಡಬಹುದಾಗಿದೆ. ಮಕ್ಕಳ ಶಾಲಾ ಶುಲ್ಕದಿಂದ ಹಿಡಿದು ಚಿಕಿತ್ಸೆವರೆಗೆ ಯಾವುದಕ್ಕಾದ್ರೂ ಹಣವನ್ನ ಬಳಸಬಹುದು. ಹಾಗಾದ್ರೆ ಸಾಲದ ಹೊರೆ ಮಧ್ಯಮ ವರ್ಗದ ಮೇಲೆ ಹೆಚ್ಚುತ್ತಾ ಇರೋದು ಯಾಕೆ? ಇದನ್ನ ತಿಳಿಯೋಕೆ ದೇಶದ ಜಿಡಿಪಿ ಬಗ್ಗೆ ತಿಳ್ಕೊಳ್ಬೇಕು. ಎರಡನೇ ಕ್ವಾರ್ಟರ್ನಲ್ಲಿ ಅಂದ್ರೆ ಜುಲೈನಿಂದ ಸೆಪ್ಟೆಂಬರ್ ಅವಧಿಯಲ್ಲಿ ಜಿಡಿಪಿ ಬೆಳವಣಿಗೆ ದರ ಅತಿ ಕಡಿಮೆ ಇತ್ತು. ಅದು ಶೇಕಡ 5.4. ಇದು 18 ತಿಂಗಳಲ್ಲೇ ಅತಿ ಕಡಿಮೆ. ಆರ್ಥಿಕ ಸ್ಥಿತಿ ಹದಗೆಟ್ಟಿದೆ ಅನ್ನೋದರ ಅರ್ಥ ಮಧ್ಯಮ ವರ್ಗ ಅದರ ಹೊರೆಯನ್ನ ಹೊರಬೇಕಾಗತ್ತೆ. ಬೆಲೆ ಏರಿಕೆ ಪರಿಣಾಮಗಳನ್ನ ಅದು ಎದುರಿಸಬೇಕಾಗತ್ತೆ. ಈಚಿನ ವರದಿಗಳ ಪ್ರಕಾರ ಆಹಾರ ಹಣದುಬ್ಬರ ಶೇಕಡ 7ರಷ್ಟು ಇತ್ತು. ಆಹಾರ ಧಾನ್ಯ ಮತ್ತು ತರಕಾರಿ ಬೆಲೆ ಏರಿಕೆ ಮಧ್ಯಮ ವರ್ಗವನ್ನ ಹೈರಾಣಾಗಿಸ್ತಾ ಇದೆ. ಖರ್ಚು ಹೀಗೆ ಒಂದ್ ಕಡೆ ಹೆಚ್ಚುತ್ತಾ ಇದ್ರೆ ಆದಾಯ ಮಾತ್ರ ಇದ್ದಲ್ಲೇ ಇರುತ್ತೆ. ಅಗತ್ಯ ಪೂರೈಸೋಕೆ ಸಾಲದ ಮೊರೆ ಹೋಗ್ತಾರೆ. ಇದು ಸಾಲದ ಹೊರೆ ಬೀಳೋಕೆ ಕಾರಣ ಆಗಿದೆ. ಜೀವನ ಶೈಲಿ ಬದಲಾವಣೆ ಕೂಡ ಕಾರಣ ಆಗತ್ತೆ. ಇದೆಲ್ಲದರ ಜೊತೆಗೆ ಈಗ ಸಾಲ ಸಿಗೋದು ಅತಿ ಸಲೀಸಾಗಿದೆ. ಮೊದಲಾದ್ರೆ ಸಾಲ ಪಡೆಯೋದೇ ಕಷ್ಟ ಇತ್ತು. ಈಗ ಕ್ಷಣಗಳಲ್ಲೇ ಸಾಲ ಕೈಗೆ ಬರುತ್ತೆ. ಸುಲಭ ಸಾಲ ಜನರಲ್ಲಿ ಆಸೆ ಹುಟ್ಟಿಸತ್ತೆ. ಇದು ಕೂಡ ಜನ ಸಾಲದ ಬಲೆಯಲ್ಲಿ ಬೀಳೋಕೆ ಕಾರಣ ಆಗಿದೆ. ವೈಯಕ್ತಿಕ ಸಾಲ ಪಡೆಯೋರ ಪ್ರಮಾಣ ಏರಿಕೆಯಾಗಿದೆ. ಆರ್ಬಿಐ ಡೇಟಾ ಪ್ರಕಾರ ವೈಯಕ್ತಿಕ ಸಾಲಗಳು ಶೇಕಡ 14.4ರಷ್ಟು ಬೆಳೆದಿದ್ದು ಸುಮಾರು 55.3 ಲಕ್ಷ ಕೋಟಿ ರೂಪಾಯಿಗೆ ತಲುಪಿದೆ. ವೈಯಕ್ತಿಕ ಸಾಲಗಳು ಕೈಗಾರಿಕಾ ಸಾಲಗಳಿಗಿಂತ ವೇಗವಾಗಿ ಬೆಳವಣಿಗೆಯ ದರವನ್ನ ತೋರಿಸಿವೆ. ಇದು ಶೇಕಡ 13.7ರಷ್ಟು ಹೆಚ್ಚಾಗಿದೆ. ಕಳೆದ ಏಪ್ರಿಲ್ ಜೂನ್ ಅವಧಿಯಲ್ಲಿ ಚಿನ್ನದ ಮೇಲಿನ ಸಾಲದ ಎನ್ಪಿಎ ಶೇಕಡ 30ರಷ್ಟು ಹೆಚ್ಚಾಗಿದೆ. ಅಗತ್ಯ ತೀರಿಸಿಕೊಳ್ಳೋಕೆ ಅಂತ ಸಾಲ ಪಡೆಯಲಾಗುತ್ತೆ. ಆದರೆ ಬೆಲೆ ಏರಿಕೆ ಪರಿಣಾಮ ಖರ್ಚು ಹೆಚ್ಚಾಗಿ ಇರುವ ಆದಾಯದಲ್ಲೇ ಇಎಂಐ ಕಟ್ಟಲಾಗದ ಸ್ಥಿತಿ ತಲೆದೋರುತ್ತೆ. ನಿಗದಿತ ಸಮಯದ ಒಳಗೆ ಸಾಲದ ಕಂತನ್ನ ಪಾವತಿಸದೇ ಇದ್ದಾಗ ಸಾಲ ಬೆಳೆಯುತ್ತೆ. ಹೀಗಾಗಿ ಮಧ್ಯಮ ವರ್ಗದವರು ಹಿರಿಯರು ಹೇಳ್ತಿದ್ದ ಹಾಗೆ ಹಾಸಿಗೆ ಇದ್ದಷ್ಟೇ ಕಾಲ್ ಚಾಚಬೇಕು ಅನ್ನೋದನ್ನ ಕಟ್ಟುನಿಟ್ಟಾಗಿ ಅಳವಡಿಸ್ಕೊಂಡ್ರೆ ಮಾತ್ರನೇ ಈ ಸಾಲದ ಸುಳಿಯಿಂದ ಪಾರಾಗೋಕೆ ಸಾಧ್ಯ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.